Devu, I am your father. ನಾನು ಹೇಳೋದೆಲ್ಲ ನಿನ್ನ ಒಳ್ಳೇದಕ್ಕೆ. ಆ ಪ್ರತಾಪ್ ವಾರ್ನಿಂಗ್ನ ನೀನು ಮರ್ತಿದ್ದೀಯ. ಆ ವಾರ್ನಿಂಗ್ನ ಓವರ್ಲುಕ್ ಮಾಡಿದ್ದಕ್ಕೆ ಹೋಮ್ ಮಿನಿಸ್ಟರ್ ಮಗನ ಗತಿ ಏನಾಯ್ತು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಆ ಪ್ರತಾಪ್ ಪೊಲೀಸ್ ಕೈಗೆ ಸಿಕ್ಕೋವರೆಗೂ ನೀನು ಈ ಮನೇಲೇ ಇರ್ಬೇಕು.
ಏನ್ ಡ್ಯಾಡಿ ನೀವು ಹೇಳ್ತಿರೋದು? ಅವನಿಗೆ ಜೈಲಾಗೋವರೆಗೂ ನಾನು ಈ ಮನೆ ಅನ್ನೋ ಜೈಲಿನಲ್ಲಿ ಇರ್ಬೇಕಾ? ನೋ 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 ಡ್ಯಾಡ್, ಒಬ್ಬ ಸಿ ಎಂ ಮಗ ಆಫ್ಟರ್ ಆಲ್ ಒಬ್ಬ ರೌಡಿಗೆ ಹೆದರ್ಕೊಳ್ಳೋದು ಅಂದ್ರೆ ಅವಮಾನ. ಡ್ಯಾಡ್, ಆ ಪ್ರತಾಪ್ ನನ್ನ ಅಟ್ಯಾಕ್ ಮಾಡಕ್ ಬರ್ಲಿ, ಅವನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ.
ಪ್ರತಾಪ್ ರೌಡಿ ಅಲ್ಲ, ಇಂಟೆಲಿಜೆಂಟ್ ಪೊಲೀಸ್ ಆಫೀಸರ್. ಈಗ ಅವನು ಗಾಯಗೊಂಡಿರೋ ಹುಲಿ.
ಹುಲಿ ಡ್ಯಾಡಿ, ಆ ಹುಲಿನ ಬೇಟೆ ಆಡೋ ಬೇಟೆಗಾರ ನಾನೇನೋದ್ ನಾ ಮರಿಬೇಡಿ.
ನಿನ್ನ ಧೈರ್ಯದ ಬಗ್ಗೆ ನನಗೆ ನಂಬಿಕೆ ಇದೆ. ಗೊತ್ತಿದ್ದು ಗೊತ್ತಿದ್ದು ರಿಸ್ಕ್ ತಗೊಳ್ಳೋದು ಬೇಡ.
ಡ್ಯಾಡಿ, ನೀವೇ ಹೇಳಿದ್ರಿ ಇನ್ವೈಟೀಸ್ ಕಡಿಮೆ, ಪೊಲೀಸ್ ಜಾಸ್ತಿ ಇರುತ್ತೆ, ಟಿವಿ ಸೆಟ್ಸ್ ಎಲ್ಲಾ ತರ ಸೆಕ್ಯೂರಿಟಿ ಇರುತ್ತೆ ಅಂತ. ಡ್ಯಾಡಿ, ನಾನು ಆ ಮದುವೆಗೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಸ್ನೇಹಿತನಿಗೆ ದ್ರೋಹ ಮಾಡ್ದಾಗುತ್ತೆ. Please please daddy.
<laughs> Okay, come on.
Thank you, thank you daddy, thank you.
Devu, ಕನ್ನಡಕ ರೂಮ್ನಲ್ಲಿ ಬಿಟ್ಬಿಟ್ನೆ.
ತರ್ತೀನಿ.
ಹಾ.
Daddy, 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 please open the door. Daddy, oh daddy.
Devu, ತಲೆ ಗಟ್ಟಿಗಿದೆ ಅಂತ ಬಂಡೆಗೆ ಚಚ್ಕೋಬಾರ್ದು. ನನಗೆ ನಿನ್ ಪ್ರಾಣ ಮುಖ್ಯ. ಪ್ರತಾಪ್ ಬಗ್ಗೆ ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು.
ಯಾರನ್ನೂ ಒಳಗ್ ಬಿಡ್ಬೇಡಿ, ಸಂದೇಹ ಬಂದ್ರೆ ಕೂಡಲೇ ಅರೆಸ್ಟ್ ಮಾಡಿ.
ಶರಣ್ರಿ ಅಪ್ಪಾರ, ನನ್ ಮಗ ಇನ್ನೂ ಮನೆಗ್ ಬರ್ಲಿಲ್ರಿ.
ಏಯ್, ಎಲ್ಲೋಗ್ತೀರಾ?
ಆ ಮದುವೆಗೆ.
ಬ್ಯಾಟ್ ಜಲ್ಲಿ.
ಓಯ್ ನೋಡಿಲ್ಲಿ.
ಹ್ಮ್.
ಎಟ್ಟ
ಏ ಟಿವಿ ತಮ್ಮ, ಬರೋಬ್ಬರಿ ನನ್ ಪೇಸ್ ಕಟ್ ಹೊಡೆ. ನಾನ್ ಬಂದಿದ್ದೀನಿ ಅಂತ ಹೊರಗಿನ ಮಂದಿಗೆಲ್ಲ ಗೊತ್ತಾಗ್ಲಿ ಏನ?
ಇದು ಮಂತ್ರಿಗಳ ಮಗನ್ ಮದ್ವೆ, ನಿಮ್ಮಂತ ಕಂತ್ರಿಗಳಿಗೆ ಒಳಗಡೆ ಜಾಗ ಇಲ್ಲ.
ಎಟ್ಟ ಏನಂದೆ? ನಾವ್ ಕಂತ್ರಿಗಳ? ಯೋ, ನಾವ್ ಓಟ್ ಏಸಿಂದೆ ಆಯನ ಮಂತ್ರಿ ಆಗಿದ್ದು ಗೊತ್ತಾ?
ಏಯ್, ಈ ಬ್ಯಾಟ್ ಕಿತ್ಕೊಂಡು ಕಳ್ಸೋರ್ನ.
ಮುಟ್ಟೋದು ಮುಟ್ಟೋದು ಮುಟ್ಟೆ ಕೈ ಮುರಿದು ಬಿಡ್ತೀನಿ.
ಜಾಕಲಿ ಬಿಡಿ ನಡಿ.
ರಾಣಿ, ಮಂತ್ರಿನ್ ಕರಿಯೇ. ಹಾ ಬಾರಯ್ಯ, ಏ ಬಾರಯ್ಯ. ಮಂತ್ರಿಗಳವರ?
ಹ್ಮ್, ಹೊರಗಡೆ ಕೂತಿದ್ದಾರೆ.
ಹೌದಾ?
ಹ್ಮ್.
ಮಂತ್ರಿಗಳೇ, ಓ ಮುಖ್ಯಮಂತ್ರಿಗಳೇ, ಎಟ್ಟ ಕೇಳಿಸ್ತಿಲ್ವಾ?
ನಾವು ಗಿರಿಜನ ಬಂದಿದ್ದೀವಿ.
ನಾವು ಗಿರಿಜನರು ಬಂದಿದ್ದೀವಿ.
ಪೊಲೀಸ್ ನಮ್ಮನ್ ಬಿಡ್ತಿಲ್ಲ.
ಪೊಲೀಸ್ ನಮ್ಮನ್ ಬಿಡ್ತಿಲ್ಲ. ಎಟ್ಟ ಯೋ ಮುಖ್ಯಮಂತ್ರಿ, ಊಟಕ್ಕೆ ನಾವು ಬೇಕು, ಊಟಕ್ಕೆ ಬೇಡ್ವಾ?
ಊಟಕ್ಕೆ ನಾವು ಬೇಕು. ಮೊದಲನೇ ಪಂಕ್ತಿಲೇ ಊಟ
ಮೊದಲನೇ ಪಂಕ್ತಿ ಊಟನೇ ಆಗ್ಬೇಕು.
ನಮಗ್ ಹಕ್ಕಿದೆ.
ಹಕ್ಕಿದೆ.
You shut up. ನಿಮ್ಗೆ ಹೇಳ್ತಿರೋದು, ಹೋಗ್ತೀರಾ ಇಲ್ಲೋ?
ಆ ಹೋಗಲ್ಲ ಹೋಗಲ್ಲ ದೊಂಗನಾಯಾಲ. ಎಟ್ಟ ಹೋಗಲ್ಲ ಹೋಗಲ್ಲ ದೊಂಗನಾಯಾಲ.
सभी ठीक है? Park the vehicle outside. Be careful. अच्छा वॉच करना।
ನಾ ಹೋಗಲ್ಲ.
Hi, stop it. What nonsense is this? कौन है वो?
ಯೋ ನೋಡಿಲಿ
ಸರ್, ಗಿರಿಜನ ಅಂತೆ, ಒಳಗ್ ಬಿಡಿ ಅಂತ ಗಲಾಟೆ ಮಾಡ್ತಿದ್ದಾರೆ.
Send them out. Go.
ಓ ಯೋ, ನೀನ್ ಹೋಗತ್ತ ಎಟ್ಟ.
Go, go, go.
ಏಯ್, ಒಳ್ಳೆ ಮತ್ತಲ್ಲಿ ಹೋಗ್ತೀಯ ಅಲ್ವೋ?
ಯೋ, ನೀನೇನ್ ಹೇಳಿದ್ರು ನಾವು ಹೋಗಕ್ಕಿಲ್ಲ, ಇಲ್ಲೇ ಕುಂತ್ಕಂತೀವಿ. ಕುಂತ್ಕಳಿ ಎಟ್ಟ.
ಅದೇನ್ರಿ ಗಲಾಟೆ ನೋಡ್ರಿ.
ಬೇಕು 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 ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು.
Mister, stop there.
ಪ್ರಭು ಹೇಳು, ಬೇಗ ನಡಿ ಹೋಗೋಣ. ನೋಡಿ, ನೀವ್ ಯಾರು ಹೆದರ್ಕೋಬೇಡಿ, ನನ್ನಿಂದ ನಿಮ್ಗೆ ಯಾರಿಗೂ ತೊಂದರೆ ಇಲ್ಲ. ನಾನೇ S P Pratap. My dear police, ನಿಮ್ಮ ಬಂದೂಕುಗಳನ್ನೆಲ್ಲ ಕೆಳಗೆ ಹಾಕಿ ಹೊರಗಡೆ ಹೋಗಿ. I G sir, order them. Come on. ಮುಖ್ಯಮಂತ್ರಿಗಳೇ, ಪೊಲೀಸ್ನವರನ್ನ ಹೊರಗಳಿಸಿ.
ಯಪ್ಪ ಸಿ ಎಂ, ಬೇಗ ಎಲ್ರನ್ನೂ ಕಳ್ಸಪ್ಪ, ನನ್ನ ಮಗನ್ ಪ್ರಾಣ ಉಳಿಲಿ.
ಗೋವಿಂದರಾವ್, ಪೊಲೀಸ್ ಆಚೆ ಕಳಿಸಿ.
All of you drop the guns. ಹೊರಗೆ ಹೋಗಿ, ಕ್ವಿಕ್, ಕ್ಲಿಯರ್. Left right left right.
ಎಡ ಬಲ, ಎಡ ಬಲ.
ಎಲ್ಲರೂ ಹೋದ್ರಪ್ಪ ಯಪ್ಪ, ಅದೇನ್ ಮಾತಾಡ್ತೀವೋ, ಗನ್ ತೆಗ್ದಿಟ್ ಮಾತಾಡಪ್ಪ ಯಪ್ಪ.
ನೋಡಮ್ಮ, ನಿನ್ನ ಮದುವೆನ ನಿಲ್ಲಿಸ್ಬೇಕು ಅಂತ ನಾನು ಇಲ್ಲಿಗೆ ಬರಲಿಲ್ಲ. ನಿನ್ನ ಸುಂದರವಾದ ಭವಿಷ್ಯ ಇಂಥ ಚಂಡಾಲರ ಕೈಯಿಂದ ಹಾಳಾಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ನೀನ್ ಕೋರ್ಟಲ್ಲಿ ಸುಳ್ಳು ಹೇಳಿ ಬಚಾವಾಗಿರ್ಬೋದು, ಬಟ್ ಇದು ನನ್ನ ಕೋರ್ಟು, ಜನತನೇ ಇದಕ್ಕೆ ಜಡ್ಜಸ್. ಈಗ ಹೇಳು, ನನ್ನ ಶಾಂತಿ ಯಾಕೆ ಕೊಂದ್ರಿ? ಯಾಕೆ ಕೊಂದ್ರಿ?
ಡ್ಯಾಡಿ, ಡ್ಯಾಡಿ,
ಡ್ಯಾಡಿ ಅಲ್ಲ, ಆ ದೇವರೇ ಬಂದ್ರು ನೀನು ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಬೊಗಳು. Come on, tell me. I will just shoot you off.
ಹೇಳ್ತೀನಿ ಪ್ರತಾಪ್, ಹೇಳ್ತೀನಿ. ನಾನು ಜಗ್ಗು ದೇವು ಸೇರಿ ಶಾಂತಿನ ಕೆಡಿಸಿದ್ವಿ. ಇದು ಯಾರಿಗೂ ಗೊತ್ತಾಗಬಾರ್ದು ಅಂತ ಅವಳನ್ನ ಬೆಟ್ಟದಿಂದ ತಳ್ಳಿ ನಾವೇ ಸಾಯಿಸಿದ್ವಿ.
ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ. ನನ್ ಕ್ಷಮಿಸ್ಬಿಡು ಪ್ರತಾಪ್, ನನ್ ಕ್ಷಮಿಸ್ಬಿಡು ಪ್ಲೀಸ್.
ಹ್ಮ್, ನಿನ್ನ ಕ್ಷಮಿಸ್ಬೇಕಾದವ್ ನಾನಲ್ಲ. ಈಗ ಹೇಳಮ್ಮ, ಈಗಲೂ ನೀನು ಇವನ್ನ ಗಂಡ ಅಂತ ಸ್ವೀಕರಿಸೋದಾದ್ರೆ ಇವ್ರಿಗೆ ನಾನು ಜೀವದಾನ ಮಾಡ್ಬಿಟ್ಟು ಹೊರಟೋಗ್ತೀನಿ.
ಬೇಡಿ ಅಣ್ಣ, ಬೇಡಿ, ಅಂತ ಕೆಲಸ ಮಾಡ್ಬೇಡಿ. ಇಂಥ ಚಂಡಾಲನ್ ಮದ್ವೆ ಆಗೋದನ್ನ ತಪ್ಸಿದ್ರಲ್ಲ, ನನ್ ಜೀವ ಇರೋವರೆಗೂ ನಿಮ್ಮನ್ನ ಮರೆಯೋದಿಲ್ಲ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನೀವು ಒಬ್ಬ ಗಂಡಸ್ರ?
ಹೀಗೆ ಇನ್ನು ಎಷ್ಟು ಜನ ಹುಡುಗಿರ್ ಶೀಲನ ಹಾಳು ಮಾಡಿದ್ರ ಹೇಳು?
ಬೇಕಾದಷ್ಟು ಜನ.
ಇಲ್ಲಲ್ಲ, ಜನತೆ ಮುಂದೆ.
ಮಂತ್ರಿ ಮಕ್ಕಳು ಅನ್ನೋ ಕೊಬ್ಬನಿಂದ ಬೇಕಾದಷ್ಟು ಜನ ಹೆಣ್ಮಕ್ಳನ್ನ ಕೆಡ್ಸಿದ್ವಿ, ಕೊಂದಿದ್ದೀವಿ. ಇನ್ಮೇಲೆ ನಾನು ಈ ತರ ತಪ್ಪು ಮಾಡೋದಿಲ್ಲ. ದಯವಿಟ್ಟು ನನ್ ಕ್ಷಮಿಸ್ಬಿಡಿ ಪ್ರತಾಪ್. ಈಗ ನನ್ ತಪ್ಪು ಒಪ್ಕೊಂಬಿಟ್ಟಲ್ಲ, ನನ್ ಬಿಟ್ಬಿಡಪ್ಪ, ನನ್ ಕ್ಷಮಿಸ್ಬಿಡು ಪ್ಲೀಸ್ ಪ್ಲೀಸ್.
ಜಡ್ಜ್ ಸಾಹೇಬ್ರೆ, ಸತ್ಯ ಏನು ಅಂತ ನೀವೇ ಕೇಳಿದ್ರಲ್ಲ ಅವತ್ತು. ಶಾಂತಿ ಕೊಲೆಗೂ ಈ ವಿ ಐ ಪಿ ಮಕ್ಕಳಿಗೂ ಯಾವ ಸಂಬಂಧನೂ ಇಲ್ಲ ಅಂತ ನೀವೇ ತೀರ್ಪು ಕೊಟ್ರಿ. ಹೇಳಿ.
ಆ ತಪ್ಪು ಒಪ್ಕೊಂಡಿದಿಲ್ಲ, ನನ್ ಮಗನ್ ಬಿಟ್ಬಿಡಪ್ಪ.
ಔಟ್.
ನನ್ ಮಗನ್ ಕಳ್ಸಪ್ಪ.
ಔಟ್. Your honour, ಇವನ್ ಜನತೆ ಮುಂದೆ ತಪ್ಪು ಒಪ್ಕೊಂಡಿದ್ದಾನೆ. ಇವನ್ ಮಾಡಿರೋ ಅಪರಾಧಕ್ಕೆ ನಿಮ್ ಕಾನೂನು ಏನ್ ಶಿಕ್ಷೆ ಕೊಡುತ್ತೆ ಹೇಳಿ ಸರ್? ಸರ್, ಕೋರ್ಟಲ್ಲಿ ಕೂತ್ಕೊಂಡೇ ತೀರ್ಪು ಕೊಡಬೇಕು ಅನ್ನೋದೇನಿಲ್ಲ ಸರ್. ಇದು ಪವಿತ್ರವಾದ ಕಲ್ಯಾಣ ಮಂಟಪ. ಅದು ಈ ಜನತೆ ಮುಂದೆ ನೀವು ನ್ಯಾಯನ ಉಳಿಸಿ ಪ್ಲೀಸ್.
ಜಡ್ಜ್ ಸಾಹೇಬ್ರೆ, ಯಾಕೆ ಸುಮ್ಮನೆ ನಿಂತು ಬಿಟ್ರಿ? ಹೇಳಿ ನಿಮ್ ಜಡ್ಜ್ಮೆಂಟು.
ಬಿಡುಗಡೆ ಅಂತ ಹೇಳಿಸಿ.
ಬಿಡುಗಡೆ ಅಂತ ಹೇಳಿ.
ಮರಣದಂಡನೆ. Thank you sir. ಇವತ್ತು ನೀವು ನ್ಯಾಯನ ಉಳಿಸಿದ್ರಿ. ಜಡ್ಜ್ಮೆಂಟ್ ಕೊಟ್ಟಾಯ್ತಲ್ಲ, ನಡಿ.
Please Pratap, please.
Come on.
Please daddy.
ಮುಖ್ಯಮಂತ್ರಿಗಳೇ, ಅವತ್ ನೀವೇನ್ ಹೇಳಿದ್ರಿ? ನನಗೆ ಮಗ ಮುಖ್ಯ ಅಲ್ಲ, ದೇಶ ಮುಖ್ಯ ಅಂತ. ನಾನು ಅದನ್ನ ನಂಬದೆ. ಆದ್ರೆ ಆಮೇಲೆ ಗೊತ್ತಾಯ್ತು ನೀವೆಲ್ಲ ಗೋಮುಖ ವ್ಯಾಘ್ರಗಳು ಅಂತ. ನೀವೆಲ್ಲ ಜನರ ರಕ್ಷಕರಲ್ರಿ, ಜನರ ಭಕ್ಷಕರು. ನಿಮ್ಮಂತವ್ರು ಇರೋರ್ಗೂ ಈ ದೇಶ ಮುಂದುವರಿಯೋದಿಲ್ಲ. Come on.
Daddy, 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 daddy,
Hmm
ಯಾಕ?
ನನ್ ಬಿಟ್ಬಿಡು ಪ್ರತಾಪ್, ಪ್ಲೀಸ್ ಪ್ಲೀಸ್, ನನ್ ಬಿಟ್ಬಿಡು ಪ್ಲೀಸ್.
ಅಪ್ಪ, ಒಂದೇ ಒಂದ್ ಸಂತೋಷ ಏನಂದ್ರೆ ಇವನ್ ಮಗನ್ನು ಹೊಡ್ಕೊಂಡು ಹೋದಾರಿ.
ಯಾಕೋ ನೀನ್ ಆಪನ ನನ್ನ ಮಗ ನಿನ್ಗೇನ್ ಮಾಡಿದನ್ಲೇ?
ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳದೆ, ಇವನ ಮಗನು ಒಬ್ಬ ಅದಾನಲ್ವೋ?
ದೇವು, ದೇವರು ಸಕಾಲಕ್ಕೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಕ್ಕೆ ನಿನ್ನ ರೂಮ್ನಲ್ಲೇ ಕೂಡಾಕ್ ಹೋದೆ. ಎಷ್ಟು ಒಳ್ಳೇದಾಯ್ತು ಗೊತ್ತಾ? ಆ ಪ್ರತಾಪು ಮದುವೆ ಛತ್ರಕ್ಕೆ ನುಗ್ಗಿ ಎಲ್ರ ಕಣ್ಣೆದುರಿಗೆ ಆ ಪ್ರಭುನ ಕಿಡ್ನಾಪ್ ಮಾಡ್ಕೊಂಡು ಹೋದ.
ವಾಟ್? ಅಷ್ಟೊಂದು ಪೊಲೀಸ್ ಏನ್ ಮಾಡ್ತಾ ಇದ್ರು? ಕೈಗೆ ಬಳೆ ತೊಟ್ಕೊಂಡು ನಿದ್ದೆ ಮಾಡ್ತಾ ಇದ್ರಾ?
He is very clever, intelligent.
ಅಲ್ಲ ಡ್ಯಾಡ್, ಮದುವೆ ಮನೆ ಅಷ್ಟೊಂದು ಪೊಲೀಸ್ ಸೆಕ್ಯೂರಿಟಿ ಇದ್ರು ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋದ ಅಂದ್ಮೇಲೆ ಈ ಮನೇಲಿ ನಂಗೆ ಸೇಫ್ಟಿ ಇರುತ್ತೆ ಅಂತ ಏನ್ ಗ್ಯಾರಂಟಿ?
ಅದಕ್ಕೆ ಮನೆ ಸುತ್ತ ಪೊಲೀಸ್ ಕಾವಲು ಇಡಿಸ್ತೀನಿ.
ಮದುವೆ ಮನೇಲೂ ಇದ್ರಲ್ಲ. No, I don't want to stay here.
ಮತ್ತೆ ಎಲ್ಲಿರ್ಬೇಕು ಅಂತ ಇದ್ದೀಯಾ?
ನಮ್ಮ ಫೈವ್ ಸ್ಟಾರ್ ಹೋಟ್ಲ್ ಇದೆಯಲ್ಲ, ನಮ್ಮ ಪರ್ಸನಲ್ ಸೂಟಲ್ಲಿ ಇರ್ತೀನಿ.
ಅದಿನ್ನೂ dangerous.
That is my safe first place.
ಹಾಗಾದ್ರೆ ಅಲ್ಲಿಗೂ ಪೊಲೀಸ್ ಕಾವಲು ಕೊಡ್ತೀನಿ ನಾನು.
ಅಲ್ಲೇ ಅಲ್ಲೇ ನೀವು ತಪ್ಪು ಮಾಡ್ತಿರೋದು. ಸಿ ಎಂ ಆಗಿ ಬರೀ ಪೊಲಿಟಿಕಲ್ ಬ್ರೈನ್ ಇದ್ರೆ ಸಾಲದು, ಸ್ವಲ್ಪ ಕ್ರಿಮಿನಲ್ ಬ್ರೈನು ಬೇಕು daddy. I don't want police with uniform. I want C I Ds, commandos, professional killers, rowdies.
Good, okay, be careful my dear son. ಲೇ ಲೇ ಲೇ, ನಾನು ನಿನ್ ತಂದೆ ಕಣೋ.
<laughs> Dad, I am sharp shooter, always sharp. ದೇವ್ರು ಎಲ್ರಿಗೂ ಮುಂದೆ ಎರಡು ಕಣ್ ಕೊಟ್ಟಿದ್ರೆ ನನಗೆ ಹಿಂದೆನೂ ಎರಡು ಕೊಟ್ಟಿದ್ದಾನೆ. Hello manager, is there any special program today?
Sir. Yes sir, dance program for your entertainment.
Yeah, thank you. <laughs> Hi, what's your name?
ಎಟ
Yata. What a sweet name. ಅದಕ್ಕೆ ನೀನು ಪಟ್ನ ಅಂತ ಡ್ಯಾನ್ಸ್ ಮಾಡಿದ್ದು. ಈ ಯಟ ಇರ್ಬೇಕಾಗಿರೋದು ಇಲ್ಲಲ್ಲ. Come to my room.
ಎಟ
ಅಂದ್ರೆ ಈ ರಾತ್ರಿ ನನ್ನ ಜೊತೆ ಬಾ ಅಂತ.
ದೊಂಗನಾಯಾಲ ಎಟ.
ನನ್ನೇ ಹೊಡಿತೇನೆ? Bitch! Pratap.
Yes.
Hey, shoot him!
What is this? ಏನಾಯ್ತು?
ಶಾಂತಿ ಶಾಂತಿ ಶಾಂತಿ.